ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು. ಇವತ್ತಿನ ಲಾಗ್, ಇವತ್ತಿನ ಕಂಟೆಂಟ್ ಮಳೆ. ಒಳ್ಳೆ ರೀತಿಯಲ್ಲಿ ಮಳೆ ಬಂದು ಒಳ್ಳೆ ರೀತಿಯಲ್ಲಿ ನೀರೆಲ್ಲ ಉಂಟು. ಅದೇ ರೀತಿ ಮಳೆ ಬರುವಾಗ ಚಾಯ್ ಎಲ್ಲ ಕುಡಿಯುವಾಗ ಗುಡ್ಡೆಯಲ್ಲಿ ಕುಳಿತುಕೊಂಡು ಇವತ್ತು ಚಾಯ ಕುಡಿಯುವ. ಒಳ್ಳೆ ರೀತಿಯಲ್ಲಿ ಒಯ್ಬಿರುವ ಮಳೆ ಬರ್ ಬಂತು. ಇವತ್ತು ಬೆಳಿಗ್ಗೆ ಶುರುವಾಗಿದೆ ಮಳೆ. ಅದೇ ರೀತಿ ನಮಗೆ ಕಂಪೌಂಡ್ ಆರುವುದು ಒಂದು ನಮ್ಮ ಒಂದು ಇದು. ನಾವು ಈಗ ಒಂದು ಕಂಪೌಂಟು ಆರುವ. ಯಾಕೆ ಆರುದು? ನಾವು ಗುಡ್ಡೆಯಲ್ಲಿ ಕುಳಿತುಕೊಂಡು ಇವತ್ತು ಚಾಯ ಕುಡಿಯುದು ಫ್ರೆಂಡ್ಸ್. ಮಳೆ ಬಂದರೆ ಒಳ್ಳೆ ರೀತಿಯಲ್ಲಿ ಕೂಲಿರ್ತದೆ, ಆ ರೀತಿಯಲ್ಲಿ ಉಂಟು ನೋಡಿ. ಸುಮಾರು ದಿವಸ ಆಯಿತು ಗುಡ್ಡೆಗೆ ಬಂದು ಚಾ ಎಲ್ಲ ಕುಡಿಯೋದೆ. ಇವತ್ತು ಮಳೆಯಲ್ಲಿ ಒಂದು ಚಾ ಮಾಡುವ. ಅದೇ ರೀತಿ ಗುಡ್ಡೆ ಎಲ್ಲ ಪಚ್ಚೆ ಪಚ್ಚೆ ಆಗಿದೆ. ಪಚ್ಚೆ ಪಚ್ಚೆ ಅಂದ್ರೆ ಹಸಿರು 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 ಆಗಿದೆ. ಮಳೆಯಲ್ಲಿ ಜೊತೆಯಲ್ಲಿ ಆ ರೀತಿ ಆಗಿದೆ, ಹಸಿರು ಹಸಿರು ಆಗಿದೆ ಮಳೆಯಲ್ಲಿ ಜೊತೆಯಲ್ಲಿ. ಹಾಯ್ ಫ್ರೆಂಡ್ಸ್, ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತುಂಟು. ನಿಮಗೆ ಸೌಂಡ್ ಕೇಳ್ಬೋದು. ಅದೇ ರೀತಿ ನೀವೇ ನೋಡಿ ಕ್ಲೈಮೇಟ್ ಎಲ್ಲ. ಮಳೆಯನ್ನು ಇಂಗ್ಲಿಷ್ನಲ್ಲಿ ರೈನ್ ಅಂತಾರೆ, ತುಳುವಿನಲ್ಲಿ ಬರ್ಸ ಅಂತಾರೆ, ಹಿಂದಿಯಲ್ಲಿ ಬಾರಿಶ್ ಅಂತಾರೆ, ಕನ್ನಡದಲ್ಲಿ ಮಳೆ ಅಂತಾರೆ. ರೈನ್ ಅಂತಾರೆ, ಬರ್ಸ ಅಂತಾರೆ, ಇಲ್ಲಿ ಬಾರಿಶ್ ಅಂತಾರೆ, ಮಳೆ ಅಂತಾರೆ. ಇವತ್ತು ಮಳೆಯಲ್ಲಿ ಒಂದು ಕಾನ್ಸೆಪ್ಟ್. ಓ ಗಾಳಿ ಗಾಳಿ ಗಾಳಿ. ಓ ಈ ಮಳೆಯಲ್ಲಿ ಕುಳಿತುಕೊಂಡು ನಾವು ಚಹಾ ಕುಡಿಯುವುದು. ಎಂತ ಕುಡಿಯುವುದು? ಚಹಾ ಕುಡಿಯುವುದು. ಈಗ ಗಂಟೆ ಎಷ್ಟು? ಕರೆಕ್ಟ್ ಹನ್ನೆರಡು ಮೂವತ್ತೈದು ಆಯ್ತು ಮಧ್ಯಾಹ್ನ. ಆ ರೀತಿಯಲ್ಲಿ ಗುಡ್ಡೆಯಲ್ಲಿ ಒಳ್ಳೆ ರೀತಿಯಲ್ಲಿ ಹಸಿರು ಹಸಿರು ಆಗಿ ಉಂಟು. ಈಗೊಂದು ಸಾಂಗ್ ನನಗೆ ನೆನಪಾಗುತ್ತದೆ. ಅದೇ ರೀತಿ ಕಾಪಿರೈಟ್ ಕ್ಲೈಮ್ ಬರ್ತದೆ. ಅದೇ ರೀತಿ ನಾನು ಕಟ್ಟು ಕಟ್ಟು ಹೇಳ್ತೇನೆ. ಮಳೆಯಲ್ಲಿ ಜೊತೆಯಲ್ಲಿ ಒಳ್ಳೆ ರೀತಿಯಲ್ಲಿ ಸೌಂಡು ಸಹ ಉಂಟು. ಅಲ್ಲಿ ಕಲ್ಲಿನ ಒಂದು ಕೋರ ಉಂಟು ದೂರದಲ್ಲಿ, ಅದರ ಮಿಷಿನ ಸೌಂಡು ಕೇಳ್ತದೆ. ಅದೇ ರೀತಿ ಮಳೆ ಬರುವಾಗ ನೋಡಲು ನಾವು ಇಲ್ಲಿ ಕೂತೋಳು ಆಯ್ತಾ. ಈ ಬಂಡೆ ಕಲ್ಲುಂಟು, ಈ ಪಾದೆ ಉಂಟು. ಇದನ್ನು ತುಳುವಿನಲ್ಲಿ ಪಾದೆ ಕಲ್ಲು ಅಂತ ಹೇಳ್ತಾರೆ, ಆದ್ರೆ ಕನ್ನಡದಲ್ಲಿ ಕಲ್ಲು ಅಂತ ಹೇಳುವ ಆಯ್ತಾ. ಇದಿಲ್ಲಿರ್ಲಿ, ಕೊಡೆ ಇಲ್ಲಿರ್ಲಿ. ಕೊಡೆ ಒಳ್ಳೆ ರೇಟಿನ ಕೊಡೆ, ಅಮ್ಮನ ಕೊಡೆ ತೆಗೆದುಕೊಂಡು ಈಚೆಗೆ ಬಂದಿದ್ದೇನೆ. ಅದೇ ರೀತಿ ನೋಡಿ ಒಳ್ಳೆ ರೀತಿಯಲ್ಲಿ ಹಸಿರು ಹಸಿರು ಉಂಟು. ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಮಳೆ ಬರುವ ತರ ಉಂಟು. ಈಗ ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತಾ ಉಂಟು. ನಾನೀಗ ಗುಡ್ಡೆಯಲ್ಲಿ ಕುಳಿತುಕೊಂಡಿದ್ದೇನೆ. ಈಗ ನಾವು ಚಹಾ ಕುಡಿಯುವ. ಎಂತ ಕುಡಿಯುವ? ಚಹಾ ಕುಡಿಯುವ ಫ್ರೆಂಡ್ಸ್. ಬನ್ನಿ, ಈ ಗಾಳಿಯಲ್ಲಿ, ಈ ಬಿರಿ ಬಿರಿ ಮಳೆಯಲ್ಲಿ ನಾವು ಗುಡ್ಡೆಯಲ್ಲಿ ಕುಳಿತುಕೊಂಡು ಚಹಾ ಕುಡಿಯುವ, ಚಹಾ ಕುಡಿಯುವ, ಚಹಾ ಕುಡಿಯುವ, ಚಹಾ ಕುಡಿಯುವ, ಚಹಾ ಕುಡಿಯುವ, ಚಹಾ ಕುಡಿಯುವ, ಚಹಾ ಕುಡಿಯುವ. ಬನ್ನಿ. ಅದೇ ರೀತಿ ನಾವು ಚಹಾ ಕುಡಿಯುವ ಆಯ್ತಾ. ಗುಡ್ಡೆಯಲ್ಲಿ ಕುಳಿತುಕೊಂಡು ತಂಪಿಗೆ ಚಹಾ ಕುಡಿಯುವ ಆಯ್ತಾ. ಏ.
ಆ ಸ್ವಲ್ಪ ಚಹಾ ಸಿಕ್ಕಿದ್ದು. ವಾಹ್, ಮಳೆಯಲ್ಲಿ ಒಂದು ಚ, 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 ಮಳೆಯಲ್ಲಿ ಚ. ಒಳ್ಳೆ ವೈಬುಂಟು ಫ್ರೆಂಡ್ಸ್, ಆ ರೀತಿ ವೈಬುಂಟು. ಬೊಕ ಪಕ್ಷಿಗಳ ಸೌಂಡು, ಅಷ್ಟು ಪಕ್ಷಿಗಳು ಬರ್ತದೆ ಈ ಮಳೆ ಬರುವ ಟೈಮಲ್ಲಿ. ತುಂಬಾ ನವಿಲುಂಟು ನಮ್ಮೂರಲ್ಲಿ. ಮಳೆಯಲ್ಲಿ ಚಾಯ ಎಲ್ಲ ಕುಡಿದಾಯ್ತು. ಆ ರೀತಿ ಮಳೆ ಬರ್ತಾ ಉಂಟು. ಇವತ್ತು ದೊಡ್ಡ ಮಳೆ, ಇವತ್ತು ಬೆಳಿಗ್ಗೆ ಶುರು ಆಗಿದೆ ಮಳೆ. ಅದೇ ರೀತಿ ನಿಮ್ಮೂರಲ್ಲಿ ಹೇಗುಂಟಂತ ಕಮೆಂಟ್ ರೀತಿಯಲ್ಲಿ ಹೇಳಿ, ನಿಮ್ಮೂರಲ್ಲಿ ಹೇಗುಂಟಂತ ಕಮೆಂಟ್ ರೀತಿಯಲ್ಲಿ ಹೇಳಿ, ನಿಮ್ಮೂರಲ್ಲಿ ಹೇಗುಂಟಂತ ಕಮೆಂಟ್ ರೀತಿಯಲ್ಲಿ ಹೇಳಿ, ನಿಮ್ಮೂರಲ್ಲಿ ಹೇಗುಂಟಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ಇದು ನೋಡಿ ಅಂತೆ, ಇದೊಂದು ಹೊಂಡ ನೋಡಿ ಅಂತೆ, ಹೊಂಡ ನೋಡಿ ಅಂತೆ, ಎಷ್ಟು ಸರ್ಕಲ್ ಆಗಿ ಉಂಟು ನೋಡಿ, ಕ್ಲಿಯರ್ ಆಗಿ ನೋಡಿ, ಎಷ್ಟು ಚಂದ ಉಂಟು ನೋಡಿ ಅಂತೆ. ಗುಡ್ಡೆ ಮಲ್ಲಿಗೆ ಆ ರೀತಿ ಉಂಟು ನೋಡ್ಲಿಕ್ಕೆ. ಗುಡ್ಡೆ ಮಲ್ಲಿಗೆ, ಅದನ್ನು ಗುಡ್ಡೆ ಮಲ್ಲಿಗೆ ಅಂತ ಹೇಳ್ತಾರೆ. ಮಳೆ ಬರುವಾಗ ಸ್ವಲ್ಪ ಸೊಳ್ಳೆ ಎಲ್ಲ ಕಡಿಮೆ ನನ್ನಂದೋಜಿ, ಕೆಲವರು ಮನೆಯಲ್ಲಿ ಇರ್ತದೆ. ಕನ್ನಡ ಸಾಂಗ್ ನೋಡಿದ್ದೇನೆ, ಒಳ್ಳೆ ಉಂಟು. ಒಂದು ಆರಾಟ ಎಂಬ ಒಂದು ಮೂವಿಯ ಸಾಂಗ್, ಕನ್ನಡ ಮೂವಿಯ ಸಾಂಗ್ ಸೂಪರ್ ಆಗಿ ಉಂಟು. ಅದೇ ರೀತಿ ಹೇಳ್ಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು. ನನ್ನ ಕೈಯಲ್ಲಿ ಅಮ್ಮನ ಕೊಡೆ ಉಂಟು, ಅದೇ ರೀತಿ ಗಾಳಿ ಸಹ ಬರ್ತುಂಟು. ಇವತ್ತಿನ ಒಂದು ಮಿನಿ ಲಾಗ್, ಮಳೆಯಲ್ಲಿ ಒಂದು ದಿನ, ಮಳೆಯಲ್ಲಿ ಗುಡ್ಡೆಯಲ್ಲಿ ಕುಳಿತುಕೊಂಡು ಚಹಾ ಕುಡಿಯುವ ಒಂದು ಲಾಗ್. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.